ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಶ್ರೀಮದ್ ಭಾಗವತದಲ್ಲಿ ಹೇಳಿರುವ ಹತ್ತು ಲಕ್ಷಣಗಳು ತಿಳಿಯೋಣ. ಸರ್ಗ, ಪ್ರಕೃತಿಯನ್ನ ಕಾರಣವಾಗಿಟ್ಟುಕೊಂಡು ಭಗವಂತ ಮಾಡಿರುವ ಸೃಷ್ಟಿ. ಅನುಸರ್ಗ, ಬ್ರಹ್ಮಾಂಡದೊಳಗೆ ಬ್ರಹ್ಮದೇವರು ಮಾಡಿರುವ ಸೃಷ್ಟಿ. ಸ್ಥಾನ, ಸ್ಥಿತಿ ಸ್ಥಿತಿ ಭಗವಂತನ ವಿಜಯ. ಪೋಷಣೆ, ಭಗವಂತ ಮಾಡುವ ಅನುಗ್ರಹ. ಊತಿ, ಕರ್ಮಕ್ಕೆ ತಕ್ಕಂತೆ ಬರುವ ಗತಿಗಳು. ಮನ್ವಂತರ, ಧರ್ಮಗಳು. ಈಶಾನುಕಥ, ಬನ್ ಭಗವಂತ ಮತ್ತು ಭಗವತ್ ಭಕ್ತರ ಕಥೆಗಳು. ನಿರೋಧ, ಭಗವಂತ ಜಗತ್ತನ್ನು ಪ್ರಳಯ ಮಾಡಿ ಯೋಗ ನಿದ್ರೆಯ ಯೋಗ ನಿದ್ರೆ ಮಾಡುತ್ತಾನೆ. ಮುಕ್ತಿ, ಬೇರೆಯ ರೂಪಗಳು ಬಿಟ್ಟು ನಮ್ಮ ಸ್ವರೂಪ ಸ್ವರೂಪದಲ್ಲಿ ಇರುವುದು. ಆಶ್ರಯ, ಈ ಒಂಬತ್ತಕ್ಕೂ ಅಂದರೆ ಜಗತ್ತಿಗೆ ಆಶ್ರಯನಾದವನು ಭಗವಂತ. ಶ್ರೀಕೃಷ್ಣ ಅರ್ಪಣಮಸ್ತು.